ಮಂಡ್ಯ ಜಿಲ್ಲಾ ನಾಗರಿಕ ಅಭಿನಂದನಾ ಸಮಿತಿ ವತಿಯಿಂದ ಮಂಡ್ಯದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಪದ್ಮಶ್ರೀ ಪುರಸ್ಕೃತ ಕೆಎಸ್ ರಾಜಣ್ಣ ಹಾಗೂ ಗೌರವ ಡಾಕ್ಟರೇಟ್ ಪಡೆದಿರುವ ಡಾಕ್ಟರ್ ಮೀರಾ ಶಿವಲಿಂಗಯ್ಯ ಅವರಿಗೆ ನಾಗರಿಕ ಅಭಿನಂದನಾ ಸಮಾರಂಭ ಯಶಸ್ವಿಯಾಗಿ ನಡೆಯಿತು. ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ಅವರು ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಸೇವೆ ಮಾಡಿರುವವರನ್ನ ಗುರುತಿಸೋದು ಒಳ್ಳೆಯ ಮನಸ್ಸಿನಿಂದ ಮಾತ್ರ ಸಾಧ್ಯ. ಮಹಾಭಾರತದಲ್ಲಿ ದ್ರೋಣಾಚಾರ್ಯರು ಒಳ್ಳೆಯದನ್ನ ಗುರುತಿಸೋದು ಒಳ್ಳೆಯ ಮನಸ್ಸಿಂದ ಮಾತ್ರ ಸಾಧ್ಯ, ಕೆಟ್ಟದನ್ನ ಕೆಟ್ಟವರು ಗುರುತಿಸ್ತಾರೆ ಅಂತ ಹೇಳಿದ್ದಾರೆ. ಹೀಗಾಗಿ ಮಂಡ್ಯ ಜಿಲ್ಲಾ ನಾಗರಿಕ ಅಭಿನಂದನಾ ಸಮಿತಿ ಒಳ್ಳೆಯ ಮನಸ್ಸಿನಿಂದ ಈ ಕಾರ್ಯಕ್ರಮ ಮಾಡ್ತಾ ಇರೋದು ಅಭಿನಂದನೆ ಎಂದರು. ಈ ಇಬ್ಬರು ಅಪರೂಪದ ವ್ಯಕ್ತಿಗಳು ತಮ್ಮ ಕ್ಷೇತ್ರದಲ್ಲಿ ಉತ್ತಮ ಕೆಲಸವನ್ನ ಮಾಡಿದ್ದಾರೆ. ಇವರಿಬ್ಬರು ಅಪರೂಪದ ಅಪರಂಜಿಗಳಾಗಿದ್ದು ಮಂಡ್ಯದ ಮಾಣಿಕ್ಯಗಳಾಗಿದ್ದಾರೆ ಅಂತ ಬಣ್ಣಿಸಿದ್ರು. ಪ್ರಸ್ತುತ ಪ್ರಶಸ್ತಿ, ಗೌರವ, ಸನ್ಮಾನಗಳನ್ನ ಅರಸಿಕೊಂಡು ಹೋಗುವವರೇ ಜಾಸ್ತಿ ಆಗಿದ್ದಾರೆ. ಆದರೆ ಎಲೆಮರೆ ಕಾಯಿಯಂತೆ ಕೆಲಸ ಮಾಡಿ ಇಂತಹ ಪ್ರಶಸ್ತಿಗೆ ಭಾಜನರಾಗಿರುವುದು ಹೆಮ್ಮೆಯ ವಿಚಾರ, ಅಭಿನಂದನೆಯ ವಿಚಾರ ಎಂದರು. ರಾಜಣ್ಣ ಅವರು ಮಂಡ್ಯ ಮಾತ್ರವಲ್ಲ, ಇಡೀ ಕರ್ನಾಟಕಕ್ಕೆ, ರಾಜ್ಯಕ್ಕೆ ಕೀರ್ತಿ ತಂದಿದ್ದಾರೆ. ರಾಜಣ್ಣ ಅವರು ಇತರರಿಗೆ ಮಾರ್ಗದರ್ಶಕರಾಗಿದ್ದು ಇಂಥವರು ಹತ್ತಾರು ಮಂದಿ ಹುಟ್ಟಿ ಬರಲಿ ಅಂತ ಆಶಿಸಿದ್ರು.
ಇಬ್ಬರು ಮಹನೀಯರನ್ನ ಸನ್ಮಾನ ಮಾಡ್ತಕ್ಕಂಥ ಕಾರ್ಯಕ್ರಮ ಇದೆ, ತಾವು ಬರಬೇಕು ಅಂತ ಹೇಳಿದರು. ನಾನು ಅವತ್ತು ಒಪ್ಪಿ ಬರ್ತೇನೆ ಖಂಡಿತವಾಗ್ಲೂ ಅಂತ ಹೇಳಿ ಒಪ್ಪಿಕೊಂಡೆ. ಇವತ್ತು ತುಂಬಾ ಬೆಳಗ್ಗೆಯಿಂದಲೂ ಕೂಡ ತುಂಬಾ ಕೆಲಸ ಕಾರ್ಯಗಳಿತ್ತು, ಎಲ್ಲೋ ಒಂದ್ ಕಡೆ ಬರೋಕ್ಕಾಗುತ್ತೋ ಇಲ್ವೋ ಅಂತ ಆತಂಕ ಇತ್ತು. ಆದ್ರೆ ಒಂದ್ ವೇಳೆ ಏನಾದ್ರು ಬರ್ಲಿಕ್ಕೆ ಆಗ್ಲಿಲ್ಲ ಅಂದ್ರೆ ಬಹುಶಃ ಅದು ನನಗೆ ಬಹಳ ನೋವಾಗ್ತಿತ್ತು ಅಂತ ಅನ್ಕೊಂಡಿದ್ದೇನೆ. ರಾಜಣ್ಣರವರು ಬಂದಾದ ತಕ್ಷಣ ನನಗೆ ಅನಿಸ್ತು, ಅವ್ರಿಗೆ ಹೇಳಿದೆ ನಾನು, ನಿಮ್ಮ ಜೊತೆ ಕೂಡಿ ಈ ಕಾರ್ಯಕ್ರಮವನ್ನ ಭಾಗಿಯಾಗೋದು ನನ್ನ ಸೌಭಾಗ್ಯ ಅಂತ ಅನ್ಕೊಂಡಿದ್ದೀನಿ ಅಂತ ಹೇಳಿ. ಏಕೆ ಅಂತ ಹೇಳಿದ್ರೆ, ನಿಜವಾಗ್ಲೂ ಕೂಡ ಮೊದಲನೇದಾಗಿ ಹೇಳ್ಬೇಕಂದ್ರೆ, ಏನು ನಾಗರಿಕ ಅಭಿನಂದನಾ ಸಮಿತಿಯವರು ತಾವೆಲ್ಲ ಇದ್ದೀರಾ, ನೀವು ಮಾಡ್ತಾ ಇರುವಂತ ಕೆಲಸ ಏನಿದೆ ಇವತ್ತು ನಿಜವಾಗ್ಲೂ ಕೂಡ ಯಾವ ರೀತಿಯಲ್ಲೂ ಕೂಡ ಅದನ್ನ ವರ್ಣಿಸ್ಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಮೆಲ್ಲರ ಹೃದಯ ಮತ್ತು ಮನಸ್ಸು ಅತ್ಯಂತ ನಿಷ್ಕಲ್ಮಶವಾಗಿರೋದ್ರಿಂದ ಮಾತ್ರ ಇಂಥ ಕೆಲಸ ಮಾಡಲಿಕ್ಕೆ ಸಾಧ್ಯ. ಏಕೆ ಅಂತ ಹೇಳಿದ್ರೆ, ಇಂಥ ಇಬ್ಬರು ಮಹಾನ್ ಸಾಧಕರನ್ನ ಗುರುತಿಸಿ ಅವರಿಗೆ ಗೌರವಿಸುವಂಥದ್ದೇ ಒಂದು ನಮಗೆ ದೊಡ್ಡತನ. ನಮ್ಮ ವ್ಯಕ್ತಿತ್ವಗಳಿಗೆ, ನಮ್ಮ ಜೀವಂತಿಕೆಯ ಮನಸ್ಸುಗಳಿಗೆ ಒಂದು ಹೊಸತನ, ಮತ್ತೆ ಬೇರೆಯವ್ರಿಗೂ ಕೂಡ ಅದು ಆದರ್ಶವಾಗಬೇಕು. ಸೊ ಆ ನಿಟ್ಟಿನಲ್ಲಿ ಒಳ್ಳೆ ಕೆಲಸ ಕಾರ್ಯಗಳನ್ನ ಮಾಡಿದ್ದೀರಾ. ಯಾವತ್ತೂ ಕೂಡ ಒಳ್ಳೆಯದನ್ನ ಗುರುತಿಸ್ಬೇಕಂದ್ರೆ, ಒಳ್ಳೆಯ ಸಾಧನೆ ಮಾಡಿರುವವ್ರನ್ನ ಗುರುತಿಸ್ಬೇಕಂದ್ರೆ ಅದು ಒಳ್ಳೆಯ ಮನಸ್ಸುಗಳಿಂದ ಮಾತ್ರ ಸಾಧ್ಯ.
ಮಂಡ್ಯ ಜಿಲ್ಲಾ ಅಭಿನಂದನಾ ಸಮಿತಿಯ ಕೆಟಿ ಹನುಮಂತು ಮಾತನಾಡಿ, ರಾಜಣ್ಣ ಅವರಿಗೆ ಪದ್ಮಶ್ರೀ ಪ್ರಶಸ್ತಿ ಸಿಕ್ಕಿರುವುದು ಇಡೀ ಮಂಡ್ಯ ಜಿಲ್ಲೆಗೆ ಸಂದ ಗೌರವವಾಗಿದೆ ಎಂದರು. ರಾಜಣ್ಣ ಅವರು ವಿಕಲಚೇತನರಾಗಿದ್ದರು. ಬೆಂಗಳೂರಿನಲ್ಲಿ ಉದ್ದಿಮೆಯನ್ನ ಸ್ಥಾಪಿಸಿ ಐವತ್ತು ಜನರಿಗೆ ಉದ್ಯೋಗ ನೀಡಿ ಇತರರಿಗೆ ಮಾದರಿಯಾಗಿದ್ದಾರೆ. ಅವರ ಸೇವೆಯನ್ನ ಗಮನಿಸಿ ಪ್ರಧಾನಿ ನರೇಂದ್ರ ಮೋದಿ ಅವರು ಪದ್ಮಶ್ರೀ ಪ್ರಶಸ್ತಿ ನೀಡ್ತಾ ಇರುವುದು ಮೆಚ್ಚುಗೆಯ ವಿಚಾರವಾಗಿದೆ ಎಂದರು.
ಈ ಇಬ್ರು ಹಿರಿಯ ಚೇತನಗಳನ್ನ ನಾವು ಅಭಿನಂದಿಸಬೇಕು ಅಂತೇಳಿ ತೀರ್ಮಾನ ಮಾಡಿ ಮಂಡ್ಯ ಜಿಲ್ಲಾ ನಾಗರಿಕ ಅಭಿನಂದನಾ ಸಮಿತಿ ಮಂಡ್ಯ ಅಂತೇಳಿ ಒಂದು ಸಂಸ್ಥೆಯನ್ನ ಪ್ರಾರಂಭ ಮಾಡಿ ಅದ್ರ ಮುಖಾಂತರ ಮಂಡ್ಯದಲ್ಲಿ ಸಾಧನೆ ಮಾಡಿದಂಥ ಮತ್ತು ಪ್ರಶಸ್ತಿಗಳನ್ನು ಪಡೆದಂಥವರನ್ನ ಗೌರವಿಸಬೇಕು ಅಂತೇಳಿ ತೀರ್ಮಾನ ಮಾಡಿದ್ವಿ. ಆ ನಿಟ್ಟಿನಲ್ಲಿ ಇವತ್ತು ಇದು ನಮ್ಮ ನಾಗರಿಕ ಅಭಿನಂದನಾ ಸಮಿತಿ ವತಿಯಿಂದ ಮೊದಲನೇ ಕಾರ್ಯಕ್ರಮ. ಯಾಕೆಂತಂದ್ರೆ ಇಬ್ರು ಹಿರಿಯ ಚೇತನಗಳು, ರಾಜಣ್ಣವ್ರ ಬಗ್ಗೆ, ಕೆ ಎಸ್ ರಾಜಣ್ಣವ್ರ ಬಗ್ಗೆ ಈ ಒಂದು ತಿಂಗಳಿಂದ ಯಾರಿಗೂ ಕೂಡ ಗೊತ್ತಿರಲಿಲ್ಲ ಸರಿಯಾಗಿ ಅಲ್ವಾ? ಅವ್ರಿಗೆ ಭಾರತದ ಅತ್ಯುನ್ನತ ನಾಲ್ಕನೇ ನಾಗರಿಕ ಪ್ರಶಸ್ತಿ ಬಂದಿರತಕ್ಕಂಥದ್ದು ನಮ್ಮ ಇಡೀ ಜಿಲ್ಲೆಗೆ ಸಂದಂಥ ಗೌರವ ಅಂತೇಳಿ ನಾನು ಇವತ್ತು ತಮಗೆಲ್ಲರಿಗೂ ಕೂಡ ಘಂಟಾಘೋಷವಾಗಿ ಹೇಳ್ತೀನಿ. ರಾಜಣ್ಣವರು ನಮ್ಮ ನಮ್ಮೂರ್ನವರೇ, ನನಗೂ ಅವ್ರಿಗೂ ಒಂದು ವರ್ಷ ಡಿಫ್ರೆನ್ಸ್ ಅಷ್ಟೇ. ಅವ್ರು ಐವತ್ತೊಂಬತ್ತು, ನಾನು ಅರವತ್ತು ಹುಟ್ಟಿದ್ದು. ಆ ಚಿಕ್ಕ ಹುಡುಗ ಆಗಿದ್ದಾಗ ಸ್ಕೂಲ್ಗೆ ಪಾಪ ಅವ್ರ ತಂದೆ ಇದರಲ್ಲಿ ಕರ್ಕೊಂಡು ಬಂದು ಹೊತ್ಕೊಂಡು ಬಂದು ಸ್ಕೂಲ್ ಬಿಡ್ತಿದ್ರು. ಆ ವಿಕಲಚೇತನವನ್ನ ಲೆಕ್ಕಿಸದೆ ಅವರು ಮಾಡಿರ್ತಕ್ಕಂಥ ಸಾಧನೆ ಇದೆಯಲ್ಲ, ಬಹಳಷ್ಟು ಹಿಂದೆ ಎಲ್ಲ ಏನಾಗ್ತಿತ್ತು ಅಂತಂದ್ರೆ ಪದ್ಮಶ್ರೀ ಪ್ರಶಸ್ತಿ ಪಡೆದವರು ಸಾಮಾನ್ಯ ಜನರಿಗೆ ಪದ್ಮಶ್ರೀ ಪ್ರಶಸ್ತಿನೇ ಸಿಗ್ತಾ ಇರಲಿಲ್ಲ ನಾನು ಕಂಡಂಗೆ. ಅದು ನಮ್ಮ ಕೊಪ್ಪ ಭಾಗದಲ್ಲಿ ಇರ್ಬೋದು, ನಮ್ಮ ಜಿಲ್ಲೆಗೆ ಇರ್ಬೋದು, ಮೊದಲನೇದಾಗಿ ನಮ್ಮ ರಾಜಣ್ಣವ್ರಿಗೆ ಪ್ರಶಸ್ತಿ ಬಂದಿರತಕ್ಕಂಥದ್ದು. ನಮ್ಮ ಸ್ವಾಮೀಜಿಯವರು ಊರು ಬಂದಿರ್ಬೇಕು ಅಂತ ಕಾಣಿಸುತ್ತೆ, ಅವ್ರನ್ನ ಬಿಟ್ಟರೆ ನಾವು ಎಸ್ ಎಂ ಕೃಷ್ಣ ಸಾಹೇಬರಿಗೆ ಸಾಮಾನ್ಯ ಜನರಿಗೆ ಬಂದಿರತಕ್ಕಂಥದ್ದು ಇದೇ ಮೊದಲು.
ಇದೇ ಸಂದರ್ಭದಲ್ಲಿ ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರಾದ ಕೆಎಸ್ ರಾಜಣ್ಣ ಮತ್ತು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದಿಂದ ಗೌರವ ಡಾಕ್ಟರೇಟ್ ಪಡೆದಿರುವಂತಹ ಡಾಕ್ಟರ್ ಮೀರಾ ಶಿವಲಿಂಗಯ್ಯ ಅವರಿಗೆ ನಾಗರಿಕ ಅಭಿನಂದನೆಯನ್ನ ಸಲ್ಲಿಸಲಾಯಿತು.
ಸಿದ್ಧರಾಗಿರ್ತಾರೆ. ಎದ್ದು ನಿಂತು ಈ ಮಹಾಚೇತನಕ್ಕೆ ಗೌರವ ಸೂಚಿಸ ಸಾಧನೆಯನ್ನ ಗುರುತಿಸಿ ಕರ್ನಾಟಕ ರಾಜ್ಯ ಪರವಾಗಿ, ಜಿಲ್ಲೆಯ ನಾಗರಿಕರ ಪರವಾಗಿ ದಯಮಾಡಿ.
ಕಾರ್ಯಕ್ರಮದಲ್ಲಿ ಶಾಸಕ ಗಣಿಗ ರವಿಕುಮಾರ್, ಕರ್ನಾಟಕ ಗಾಂಧಿ ಸ್ಮಾರಕ ನಿಧಿ ಅಧ್ಯಕ್ಷ ನಾಡೋಜ ಉಡೇಪಿ ಕೃಷ್ಣ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎನ್ ಯತೀಶ್, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಶೇಖ್ ತನ್ವೀರ್ ಆಸಿಫ್, ಅಪರ ಜಿಲ್ಲಾಧಿಕಾರಿ ಡಾಕ್ಟರ್ ಎಚ್ ಎಲ್ ನಾಗರಾಜು, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ಉಪನಿರ್ದೇಶಕ ಡಾಕ್ಟರ್ ಎಚ್ ಪಿ ಮಂಜುಳಾ, ಕರ್ನಾಟಕ ರಾಜ್ಯ ವಿಕಲಚೇತನರ ಒಕ್ಕೂಟದ ಅಧ್ಯಕ್ಷ ಡಾಕ್ಟರ್ ಎಂಎಸ್ ಚಲುವರಾಜು ಸೇರಿದಂತೆ ಇತರರು ಉಪಸ್ಥಿತರಿದ್ದರು.